ಭಟ್ಕಳದ ಬೀನಾ ವೈದ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ಸಚಿವ ಮಂಕಾಳ ವೈದ್ಯ ಅಭಿಮಾನಿ ಬಳಗ, ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಅಂಗವಾಗಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ ಅವರು, ರಕ್ತದಾನ ಎಂಬುದು ಶ್ರೇಷ್ಠ ದಾನ. ರಕ್ತಕ್ಕೆ ರಕ್ತವೇ ಪರ್ಯಾಯ ಹೊರತು ಎಷ್ಟೇ ಹಣವಿದ್ದರೂ ಸಹ ಅದನ್ನು ಕೃತಕವಾಗಿ ತಯಾರಿಸಲು ಸಾಧ್ಯವಿಲ್ಲ. ಎಷ್ಟೋ ಜನರು ತುರ್ತು ಸಂದರ್ಭಗಳಲ್ಲಿ ರಕ್ತಕ್ಕಾಗಿ ಪರದಾಡುವುದನ್ನು ನೋಡಿದ್ದೇವೆ. ಆದ್ದರಿಂದ ನಾವು ನೀಡುವ ಈ ರಕ್ತ ಇನ್ನೊಂದು ಜೀವದ ರಕ್ಷಣೆಗೆ ನೆರವಾಗುತ್ತದೆ. ಭಟ್ಕಳ ಇದು ಒಂಥರ ರಕ್ತದಾನಿಗಳ ತವರೂರು ಇದ್ದಂಗೆ. ಇಲ್ಲಿನ ಅನೇಕ ರಕ್ತದಾನಿಗಳು ಇಲ್ಲಿಂದ ಮಂಗಳೂರಿನವರೆಗೆ ತಮ್ಮದೇ ಖರ್ಚಿನಲ್ಲಿ ಹೋಗಿ ರಕ್ತ ಕೊಟ್ಟು ಬಂದವರಿದ್ದಾರೆ. ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಇಲ್ಲಿ ನಡೆಯುತ್ತಿರುವ ಈ ಶಿಬಿರದಲ್ಲಿ ತಾವು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿ ಇನ್ನೊಬ್ಬರ ಜೀವಕ್ಕೆ ಆಸರೆಯಾಗೋಣ ಎಂದರು.
ಒಂದೊಂದಕ್ಕೆ ಮಹತ್ವ ಇದೆ. ಹೊಟ್ಟೆ ಹಸಿವೆ ಆದಾಗ ಅನ್ನದಾನ ಬಹಳ ಮಹತ್ವ. ಅನ್ನದಾನಕ್ಕಿಂತ ಬೇರೆ ದಾನ ಇಲ್ಲ ಸ್ನೇಹಿತರೆ. ಶಿಕ್ಷಣ ಅನ್ನೋದು ಬಂದಾಗ ಶಿಕ್ಷಣವನ್ನ ಕೊಡುವಂತ ಸಂದರ್ಭದಲ್ಲಿ ಅದಕ್ಕಿಂತ ಮುಖ್ಯವಾದದ್ದು ಬೇರೆ ಯಾವುದೂ ಇಲ್ಲ. ಯೋಚನೆ ಮಾಡ್ತಾ ಹೋದ್ರೆ ಆ ಸಂದರ್ಭದಲ್ಲಿ ಅದಕ್ಕೆ ಒಂದೊಂದಕ್ಕೆ ಬಹಳ ಮಹತ್ವ ಸಿಗ್ತದೆ. ಅದೇ ರೀತಿಯಲ್ಲಿ ರಕ್ತದಾನ ಕೂಡ ಹಾಗೆ ಮನುಷ್ಯನ ಪ್ರಾಣವನ್ನ ಉಳಿಸ್ತದೆ. ಅದರ ಅಗತ್ಯತೆ ಇದ್ದಾಗ ಸಿಗದೆ ಇದ್ರೆ ಅವರು ಬದುಕುಳಿಲಿಕ್ಕೂ ಸಾಧ್ಯ ಆಗೋದಿಲ್ಲ. ಅಂತ ಒಂದು ಬಹಳ ಮುಖ್ಯವಾದ ಕಾರ್ಯಕ್ರಮ ಇದು, ರಕ್ತದಾನ. ಅವಶ್ಯಕತೆ ಹೇಗಿದೆ ಅಂತ ಹೇಳಿದ್ರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಹಣ ಇರ್ತದೆ, ಎಲ್ಲವೂ ಇದ್ದು ಒಂದು ಬಾಟಲ್ ರಕ್ತ ಸಿಗಲಿಕ್ಕೆ ಬಹಳ ಕಷ್ಟ ಪಡುವಂತ ಸಮಯ, ಅಷ್ಟು ಕಷ್ಟದ ಸಮಯ. ಯಾಕೆಂದ್ರೆ ಅದೇ ಗ್ರೂಪಿಂದ ಆಗ್ಬೇಕು, ಅಗತ್ಯತೆಗೆ ಅನುಗುಣವಾಗಿ ಸಿಗ್ಬೇಕು, ಆ ಸಂದರ್ಭದಲ್ಲಿ ಸಿಗ್ಬೇಕು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ, ರಕ್ತದಾನ ಮಾಡಿದರೆ ಏನಾದರೂ ತೊಂದರೆ ಆಗಬಹುದೇನೋ ಎಂಬ ಗೊಂದಲ ಕೆಲವರಲ್ಲಿದೆ. ಆದರೆ ರಕ್ತದಾನ ಮಾಡುವುದರಿಂದ ದೇಹಕ್ಕೆ, ಆರೋಗ್ಯಕ್ಕೆ ಲಾಭವಿದೆ. ಆರೋಗ್ಯವಂತ ವ್ಯಕ್ತಿ ರಕ್ತದಾನ ಮಾಡಿದರೆ ಮುಂದೆ ಬರಬಹುದಾದ ಅನಾರೋಗ್ಯವನ್ನು ತಪ್ಪಿಸಬಹುದು. ರಕ್ತದಾನ ಮಾಡುವ ವ್ಯಕ್ತಿಯು ಹೃದಯಾಘಾತದಂತಹ ಕಾಯಿಲೆಗಳಿಂದ 30%ರಷ್ಟು ತಪ್ಪಿಸಿಕೊಳ್ಳಬಹುದು ಎಂದು ಹೇಳಿದರು.
ಇದರಿಂದ ಅಡ್ವಾಂಟೇಜಸ್ ನಾವು ಒಂದು ನಿಮಿಷ ಹೇಳ್ಬಿಡ್ತೇನೆ. ಒಂದಂದ್ರೆ ನೀವು ಬಂದವರು ಎಲ್ಲರೂ ನೀವು ಔಟ್ ಆಫ್ 100, 100 ಜನ ಬ್ಲಡ್ ಕೊಡ್ತೇನೆ ಅಂತ ಬಂದ್ರೆ 100 ಜನರು ಬ್ಲಡ್ ನಾವು ತಗೊಳ್ತೇವೆ ಒಂದಿಲ್ಲ. ಅವ್ರಿಗೆ ನಾವು BP ನೋಡ್ತೇವೆ, ಶುಗರ್ ನೋಡ್ತೇವೆ, ಬಾಕಿದೆಲ್ಲ ಹೆಲ್ತ್ ಸ್ಟೇಟಸ್ ನೋಡಿ ತಗೊಳ್ಳುವಂಥದ್ದು. ಸೊ 100ರಲ್ಲಿ ಒಂದು 40 ಜನರನ್ನ ತಗೊಳ್ಬೋದು, 40 ಜನರು ತಗೊಳ್ಳೋದೇ ಇಲ್ಲ. ಸೊ ನೀವೊಂದು ಬ್ಲಡ್ ಡೊನೇಷನ್ ಕೊಡ್ತೇನೆ ಅಂತ ಬಂದರೆ, ನೀವು ಮನಸ್ಸಲ್ಲಿ ಕೊಡ್ಬೇಕಂತ ಬಂದರೆ ನಿಮಗೆ ಸಿಗುವಂಥ ಪುಣ್ಯ ಅಂತೂ ಸಿಕ್ತು. ಅಟ್ the same time ನಾವು ನಿಮ್ಮ ಹೆಲ್ತ್ ಸ್ಕ್ರೀನ್ ಮಾಡಿದಾಗ ಆಗುತ್ತೆ. ಒಂದು BP, sugar ಏನೋ ನೋಡ್ಕೊಳ್ಳದೆ ಇದ್ದವರಿಗೆ ಒಂದು ನೀವು ಹೆಲ್ತ್ ಸ್ಕ್ರೀನ್ ಮಾಡ್ಕೊಂಡಾಗ ಆಗುತ್ತೆ. ಮತ್ತೆ ನಿಮ್ಗೆ ಗೊತ್ತಿರಲಿ, ಸ್ಟ್ರೋಕ್ ಮತ್ತು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಅಂದರೆ ಹಾರ್ಟಿನ ಸಮಸ್ಯೆ, ಕಂಜೆಸ್ಟಿವ್ ಹಾರ್ಟ್ ಫೇಲಿಯರ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಇವೆಲ್ಲನೂ ಬ್ಲಡ್ ನೀವು ನಿಯಮಿತವಾಗಿ ಬ್ಲಡ್ಡನ್ನು ಕಾಲ ಕಾಲ ಕೊಡೋದ್ರಿಂದ ಇದು ಡಾಕ್ಯುಮೆಂಟೆಡ್ ಇದೆ, ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಇದರಿಂದ ನಿಮಗೆ ಇದೆಲ್ಲ ಸಮಸ್ಯೆಗಳು ಬರೋ ಚಾನ್ಸಸ್ 30% ಕಡಿಮೆ ಅಂತ ಹಾರ್ಟಿನ ಸಮಸ್ಯೆ.
ಅಧ್ಯಕ್ಷತೆ ವಹಿಸಿದ್ದ ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಪುಷ್ಪಲತಾ ವೈದ್ಯ ಮಾತನಾಡಿ, ವಿಶ್ವ ರಕ್ತದಾನಿಗಳ ದಿನಾಚರಣೆಯಂದು ಈ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು ಹೆಮ್ಮೆ ಎನಿಸುತ್ತದೆ. ಎಲ್ಲರೂ ರಕ್ತದಾನ ಮಾಡಿ ಇನ್ನೊಬ್ಬರ ಬಾಳಿಗೆ ಬೆಳಕಾಗೋಣ ಎಂದ ಅವರು, ಎಲ್ಲಾ ರಕ್ತದಾನಿಗಳಿಗೆ ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಶುಭಾಶಯ ಕೋರಿದರು.
ರಕ್ತದಾನ ಮಾಡಬೇಕು. ಇದು ನಮ್ಮ ಆರೋಗ್ಯ ಕಾಪಾಡೋದರ ಜೊತೆಗೆ ಬೇರೆಯವರ ಆರೋಗ್ಯವನ್ನು ಕಾಪಾಡುತ್ತೆ, ಒಂದು ಜೀವವನ್ನು ಉಳಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿಯು ಕೂಡ 3 ತಿಂಗಳಿಗೊಮ್ಮೆ ಖಂಡಿತವಾಗಿಯೂ ನಮ್ಮ ಬ್ಲಡ್ಡನ್ನು ಡೊನೇಟನ್ನು ಮಾಡ್ಬೋದು. ಇದ್ರ ಬಗ್ಗೆ ನಾವೆಲ್ಲರೂ ತಿಳ್ಕೋಬೇಕು. ಹಾಗೆ ಒಂದು ಡೊನೇಟನ್ನು ಪ್ರತಿ 3 ತಿಂಗಳಿಗೊಮ್ಮೆ ಮಾಡೋದ್ರಿಂದ ಲಕ್ಷಾಂತರ ಒಂದು ಆರೋಗ್ಯವನ್ನು ಕಾಪಾಡ್ಬೋದು. ಹಾಗೆ ಎಷ್ಟೋ ಸಲ ಇವಾಗ ನಿಮಗೆ ಗೊತ್ತಿದೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದೆ. ಅಂಥ ಟೈಮಲ್ಲಿ ಬ್ಲಡ್ಗಳ ಅವಶ್ಯಕತೆ ತುಂಬ ಇರ್ತದೆ. ಸೊ ಅಂಥ ಒಂದು ಜೀವವನ್ನು ನಾವು ಉಳಿಸಿದಂತಹ ಪುಣ್ಯ ನಮಗೆ ಬರ್ತದೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಈ ರಕ್ತದಾನದ ಒಂದು ಅವೇರ್ನೆಸ್ಸನ್ನು ಬೇರೆಯವ್ರಿಗೂ ಹೇಳಿ, ತಾವು ಕೂಡ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿ, ಬೇರೆಯವ್ರಿಗೂ ಇದ್ರ ಬಗ್ಗೆ ತಿಳಿ ಹೇಳಿ. ಹಾಗೆ ಇಂತಹ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚಾಗಿ ಭಾಗವಹಿಸಿ, ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದಾಗ ಕೈ ಜೋಡಿಸಿ ಅಂತ ನಿಮ್ಮೆಲ್ಲರಲ್ಲೇ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಮಾಧ್ಯಮಮಿತ್ರರು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಮುರುಡೇಶ್ವರ ಹಿತರಕ್ಷಣಾ ಸಮಿತಿ ಎಸ್ಎಸ್ ಕಾಮತ್ ಮಾತನಾಡಿದರು. ಬೀನಾ ಶಿಕ್ಷಣ ಸಂಸ್ಥೆಯ ಕನ್ನಡ ಶಿಕ್ಷಕ ಮಹೇಶ್ ನಾಯ್ಕ್ ಅತಿಥಿಗಳನ್ನು ಸ್ವಾಗತಿಸಿದರು. ಹಿಂದಿ ಶಿಕ್ಷಕ ಗಣಪತಿ ವಂದನಾರ್ಪಣೆ ಮಾಡಿದರು. ಶಿಕ್ಷಕಿ ಹೇಮಾವತಿ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಬೈಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣ ನಾಯ್ಕ್, ಭಟ್ಕಳ ತಾಲೂಕಿನ ಅನೇಕ ರಕ್ತದಾನಿಗಳು, ಸಾರ್ವಜನಿಕರು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಮಂಕಾಳ ವೈದ್ಯ ಅಭಿಮಾನಿಗಳು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.